ವಾರ್ ಕ್ರಿಯೇಟರ್ ಸರ್ವಿಸ್ ಆಯುಷ್ಮಾನ್ ಭಾರತ್ ಯೋಜನಾ ಡಾ ರೀಂದ್ರ ಶೆಟ್ಟಿ ನೊಬೆಲ್ ಪ್ರೈಸ್ ಜೆರಿ ವೈಟ್ ಪೀಸ್ ಪ್ರೈಸ್ ನೈನ್ಟಿ ಸೆವೆನ್ ಲ್ಯಾಂಡ್ ಮೈನ್ಸ್ ಆರ್ ವೆರಿ ಬಿಗ್ ಚೇಂಜಸ್ ಇನ್ ದ ಕಂಟ್ರಿ ಇನ್ ದ ವರ್ಡ್ ಸೊ ಅವರು ಹೇಳಿದ್ರು ನಂಗೆ ಹೇಗೆ ಮಾಡಬೇಕು ವಾಟ್ ಯು ಹ್ ಟು ಡೂ ವಾಟ್ ಇಸ್ ದಿಲ್ ಸೊ ದೇಡ್ ಗೋ ಇನ್ ಟು ಯೋರ್ ಮೋಸ್ಟ್ ಇನ್ಹೆರೆಂಟ್ ಸ್ಕಿಲ್ ಅಂತ ಏನ್ ಇನ್ಹೆರೆಂಟ್ ಸ್ಕಿಲ್ ಅಂದ್ರೆ ನಾನು ಆಟೋಮೊಬೈಲ್ ಇಂಜಿನಿಯರ್ ನಾನು ಇಂಜಿನಿಯರ್ ಸೊ ಐ ಕ್ಯಾನ್ ಥಿಂಕ್ ಐ ಕ್ಯಾನ್ ಬಿಲ್ಡ್ ಸೊ ಗೋ ಬ್ಯಾಕ್ ಟು ದಟ್ ಡೋಂಟ್ನೀತಿ ಡೋಂಟ್ ಡೂಲ್ ದಟ್ ಸೊ ಐ ಸೆಡ್ ಎನ್ ವೆರ್ ಇಟ್ ಇಸ್ ಅನ್ಡಿನೈಬಲ್ಡ್ಕೊಂಡು ಹೋದ್ರೆ ನೀವು ಇಲ್ಲ ಅಂತ ಹೇಳೋದಿಲ್ಲ ಯು ಕ್ಯಾನ್ ನಾಟ್ ಸೇಟ್ ಅಂಡ್ ಫೀಲ್ ಇಟ್ ವಿಲ್ ಚೇಂಜ್ ದಿಂಗ್ ಸೊ ಇನ್ ಆರ್ಡರ್ ಟು ಡೂ ದಟ್ ಇನ್ ದಟ್ ಜರ್ನಿಟ್ ಜರ್ನಿ ಎಷ್ಟೊಂದು ಲೈಕ್ ಗೋಯಿಂಗ್ ಟು ದ ಟ್ರಾನ್ಸ್ಪೋರ್ಟ್ ಡಿಪಾರ್ಟ್ಮೆಂಟ್ ಟು ದಿಸ್ ಪರ್ಸನ್ ಎಲ್ಲೋ ನೋ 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 ಯಾಕೆ ಬಿಕಾಸ್ ದೇ ಆರ್ ಗೆಟಿಂಗ್ ಸಮಥಿಂಗ್ ಅದೇ ಅದರ್ ಫ್ರಾಮ್ ದಿಸ್ ಅದಕ್ಕೆ ಅವ್ರು ಬಿಡಲ್ಲ ಓನ್ಲಿ ವೇ ಟು ಡೂ ಇಟ್ ಇಟ್ಸ್ ಡೂ ಇಟ್ ಲೈವ್ ಕಂಪ್ಲೀಟ್ಲಿ ಲೈವ್ ಕಂಟಿನ್ಯೂಸ್ ಐ ಆಮ್ ರೆಡಿ ಟು ಗೋ ಆನ್ ದಟ್ ಜರ್ನಿ ರ್ನಿಶನ್ ಟು ಬಿಲ್ಡ್ ಇಟ್ನೀಸ್ ರೋಡ್ ಸೇಮ್ ಥಿಂಗ್ ಇಫ್ ವಿಟ್ ಲೈವ್ ಶೋ ಇಟ್ಸೊಲೂಟ್ ಟ್ರಾನ್ಸ್ಪರೆನ್ಸಿ ಶೋ ವಾಟ್ ಯರ್ ಡೂಯಿಂಗ್ ನೀವ್ ಹೇಳ್ತಾ ಇದರಲ್ಲ ಓಕೆ ಟೆಂಡರ್ ಕೊಡ್ತಾ ಇದೈವ್ ಕೊಡಿ ನಾನು ಕೊಡ್ತೀನಿ ಲೈವ್ ಆಗ ಆನ್ಸರ್ ಕೊಡಿ ಓಕೆ ನಾನು ಇಷ್ಟ ಕಿಲೋಮೀಟರ್ ಇಷ್ಟ ಆಗತ್ತೆ ಓಕೆ ಅಂಡ್ ದೆನ್ ಯು ಬಿಲ್ಡ್ ಇನ್ ಶೋ ಲೈವ್ ನಾವು ಇಸ್ ಪಾರ್ಟ್ ಆಫ್ ದ ಡಾಕ್ಯುಮೆಂಟ್ರಿ ಆ ಡಾಕ್ಯುಮೆಂಟ್ರಿನಲ್ಲಿ ನಾವು ಇದು ಇದು ಬರೀ ಒಂದೇ ಶೂಟ್ ಇಟ್ ಇಸ್ ಒಂದ್ ಫೋನ್ ಅಲ್ಲಿ ನಾವು ತೆಗ್ದಿ ಪಟ ಪಟ ಮಾಡಿ ಅದ್ ಸಾಂಗ್ ಮಾಡಿ ಜಸ್ಟ್ ಒನ್ ಡೇ ಟ್ವೆಂಟಿ ಸೆವೆಂತ್ ಗೆ ಸಾಂಗ್ ಕಂಪ್ಲೀಟ್ ಆಯ್ತು ಟ್ವೆಂಟಿ ಏತ್ ಶೂಟ್ ಮಾಡಿ ಟ್ವೆಂಟಿ ಏತ್ ಗೆ ಇನ್ನೊಂದು ವೆರಿ ಬಿಗ್ ಅನೌನ್ಸ್ಮೆಂಟ್ ಇತ್ತು ಇಂಡಿ ಡಾಗ್ ಡೇ ಅಂತ ನಾವು ಸೆಲೆಬ್ರೇಟ್ ಮಾಡಿ ಅದ್ ಲಾಂಚ್ ಮಾಡಿದ್ವಿ ನೋ ವೇರ್ ಎಲ್ಸ್ ದೇ ಮೇಡ್ ಇಂಡಿ ಡಾಕ್ ಡೇ ಆನ್ ಟ್ವೆಂಟಿ ಏಯ್ತ್ ಡಿಸೆಂಬರ್ಗೆ ಆ ದಿನ ಮಾಡಿದ್ವಿ ಆ ದಿನ ಸೇಮ್ ಯೂನಿಫಾರ್ಮ್ ಹಾಕಿ ನಾನು ಅಲ್ಲಿ ಕಾಸ್ಟ್ಯೂಮ್ ಆಗಿ ಅಲ್ಲೇನು ಹೋಗಿ ಅದ್ ಲಾಂಚ್ ಮಾಡಿ ಬಂದ್ವಿ ಸೊ ನಯೇಶ್ ಸರ್ ನಿಮ್ದು ಇಂಟೆನ್ಷನ್ ನಾವು ಯಾರು ಡೌಟ್ ಪಡ್ತಾ ಇಲ್ಲ ಯೆಸ್ ಸರ್ ನಿಮ್ಮ ಇಂಟೆಲಿಜೆನ್ಸ್ ನಾವು ಯಾರು ಡೌಟ್ ಪಡ್ತಾ ಯೆಸ್ ಸರ್ ನೀವ್ ಹೋಗ್ಬೇಕಾಗಿರೋ ಜಾಗ ಯೂನಿಯನ್ ಗವರ್ನಮೆಂಟ್ ಎಸ್ ಎಲ್ ತಿನ್ಕಲಿ ನಿತಿನ್ ಗಡ್ಕರಿ ಅವರೆಲ್ಲಾ ಇದಾರಲ್ಲ ಹೈ ವೇಸ್ ಮಾಡ್ತಿರೋದು ಯೆಸ್ ಸರ್ ನೀವು ಒಂದು ಅನಿಮೇಶನ್ ಟೆಕ್ನಿಕಲ್ಲೋ ಅಥವಾ ಬೇರೆ ಏನ್ಯಾದ್ರು ಟೆಕ್ನಿಕಲ್ಲು ನೀವು ಪ್ರೂವ್ ಮಾಡಿ ತೋರಿಸಿ ಡಾಕ್ಯುಮೆಂಟ್ರಿ ತರ ಅವ್ರಿಗೆ ಕೊಡಿ

ಗೊತ್ತು ಇಟ್ ಇಸ್ ನಾಟ್ ಲೈಕ್ ದೇ ಆರ್ ಪೀಪಲ್ ಹೂ ಡೋಂಟ್ ನೋ ದೇ ಆಲ್ರೆಡಿ ನೋ ಎವ್ರಿಥಿಂಗ್ ಅದು ಹತ್ ಸಲ ಅದು ಹೋಗಿ ಅಲ್ಲಿ ಫೈಲ್ ಕೂತಿ ಅದು ವಾಪಸ್ ಬಂದಿದೆ ಅವ್ರು ಈ ಡಾಕ್ಯುಮೆಂಟ್ರಿನಲ್ಲೇ ಎಷ್ಟೊಂದ್ ಜನ ಹೋಗಿ ಅಲ್ಲಿ ಎಷ್ಟೊಂದ್ ನ್ಯೂ ರೋಡ್ ಸರ್ಫೇಸಸ್ ಗೆ ಹೇಳಿ ಬಂದಿ ಬಿಟ್ಬಿಟ್ಟಿದ್ದಾರೆ ಒನ್ ಒನ್ ಪರ್ಸನ್ ಫ್ರಮ್ ಕೇರಳ ಡಾಕ್ಯುಮೆಂಟ್ರಿನಲ್ಲಿ ಇದೆ

ಸಡನ್ಲಿ ಡಿ ಕೆ ಶಕುಮಾರ್ ಜೊತೆ ಸರ್ಗೆ ನಾವು ಅದು ಹೋಗಿ ಪ್ರೆಸೆಂಟ್ ಮಾಡ್ದೆ ಕಬ್ಬನ್ ಪಾರ್ಕ್ ಅಲ್ಲಿ ಅದ್ ತೋರಿಸ್ದೆ ನಾನು ಅದು ಫೋಟೋನು ಇದೆ ಅವ್ರದ್ದು ವಿಡಿಯೋನು ಇದೆ ಅದು ಅವ್ರ ಫೋನ್ ನನ್ಗೆ ಎಷ್ಟೊಂದ್ಸಲಿ ನಾನು ಹೇಳ್ತೇನೆ ಸರ್ ಅದ್ ಬರೀ ಕಾಂಪಿಟೇಷನ್

ಸೊ ಇಟ್ ಇಸ್ ಲೈಕ್ ವಿ ಹ್ಯಾವ್ ಟು ಥಿಂಕ್ ಬಿಂಡ್ ದ ಪರ್ಸನ್ ಆಲ್ಸೋ ದೇರ್ ದ ಪರ್ಸನ್ ಆಲ್ಸೋ ಇಸ್ ನಾಟ್ ದ ಇಶ್ಯೂ ದ ಸಿಸ್ಟಮ್ ಇಸ್ ದ ಇಶ್ಯೂ ಸೊ ಟು ಚೇಂಜ್ ದ ಸಿಸ್ಟಮ್ ಯು ಹ್ಯಾವ್ ಟು ಓನ್ಲಿ ಡೂ ಸಮಥಿ ದಟ್ ಇಸ್ ಸೋ ಬಿಗ್ ದೂ ಕ್ಯಾನ್ ನಾಟ್ ಇಗ್ನೋರ್ ಇಟ್ ಇಗ್ನೋರ್ ಮಾಡಕ್ ಆಗಲ್ಲ ಆ ತರದ ಮಾಡ್ತಾರೆ ದೆನ್ ಓನ್ಲಿ ಎರ ನೋಡ್ತಾರೆ ಅದಕ್ಕೆ ಸೊ ದಟ್ ಇಸ್ ಒನ್

ಅಥವಾ ಯು ಹ್ಯಾವ್ ಫ್ರಮ್ ಫ್ರೆಂಡ್ಸ್ ಅವ್ರತ್ರ ಲ್ಯಾಂಡ್ ಇರೋವಂತವ್ರಿಗೆ ಆ ಲ್ಯಾಂಡಲ್ಲಿ ಇದು ನೀವು ಡಿಸೈನ್ ಮಾಡಿ ನ್ಯಾಷನಲ್ ಹೈವೇ ಸರ್ ಅದಕ್ಕೂ ಕಾಂಪಿಟೀಷನ್ ಮಾಡ್ತಾ ಇರೋದು ಅದಕ್ಕೇನೆ ಕಾಂಪಿಟೀಷನ್ ಮಾಡ್ತಾ ಇರೋದು ಅದಕ್ಕೇನೆ ಡಿ ಕೆ ಶಿವ್ ಸರ್ ಹತ್ರ ಮಾತಾಡಿದ್ರು ಏನ್ಕಾಗಲ್ಲಪ್ಪ ನಾನ್ ಹೇಳ್ತಿರೋ ಕಾನ್ಸೆಪ್ಟ್ ಬೇರೆ ನೀವು ಅರ್ಥ ಮಾಡ್ಕೊಂಡಿಲ್ಲ ಲ್ಯಾಂಡ್ ಮಾಡಿ ಅದೆಲ್ಲ ಅವಶ್ಯಕತೆನೇ ಇಲ್ಲ ನೋಡೋಣ ಟು ಗೀವ್ ದೆ ಪ್ರೊಫಾರ್ಮಾ ಒಂದು ಇರುತ್ತೆ ಸರ್ ವಿತ್ ಮಾಡೆಲ್ ಒನ್ಲಿ ನಾನು ಕೊಡ್ತೀನಿ ಸರ್ ಸರ್ ವಿ ಆಲ್ರೆಡಿ ಸ್ಪೋಕನ್ ಮಾಡ ಇಂಜಿನಿಯರ್ ಮಾಡೆಲ್ ಬಿಲ್ಡ್ ಮಾಡ್ತಾ ಇದ್ದೀವಿ ಈ ಇದೀವಿ ಮಾಡೆಲ್ ಟೂ ತೌಸಂಡ್ ಟೂ ಹಂಡ್ರೆಡ್ ಗ್ರಾಮ್ಸ್ ಮಾಡಲ್ ಆಲ್ರೆಡಿ ಬಿಲ್ಡ್ ಮಾಡ್ತಾ ಇದೀವಿ ಸೋಲಾರ್ ಪ್ಯಾನಲ್ ಬ್ಯಾಟ್ರಿ ಟ್ರ್ಯಾಕ್ ಮಾಡಲ್ ಕಾರ್ತಾ ಇರುತ್ತೆ ಬಿಲ್ಡಿಂಗ್ ಏನೇನಿದೆ ಅದನ್ನು ಆಲ್ರೆಡಿ ಮಾಡ್ತಾ ಇದೀವಿ ಯಾವ ಸ್ಟೇಜ್ ಟು ಜಸ್ಟ್ ಸಿ ದಟ್ ಇಟ್ ಇಸ್ ಗೋಯಿಂಗ್ ಫ್ರಮ್ ಸೋಲಾರ್ ಪ್ಯಾನೆಲ್ಸ್ ಟು ಎಫಿಷಿಯನ್ಸಿ ಮ್ಯಾಚ್ ಆಗ್ತಾ ಇಲ್ಲ ಅದಕ್ಕೆ ಅದು ಒಂದು ಮಾಡ್ತಾ ಇದ್ದಾರೆ ಬಟ್ ಮಾಡ್ತಾರೆ ಇಟ್ ಎಷ್ಟು ಹಾಕ್ ಹಾಕ್ಬೇಕು ಅದಕ್ಕೆ ಟ್ವೆಂಟಿ ಅವರ್ಸ್ ರನ್ ಮಾಡ್ಬೇಕಂದ್ರೆ ಟೂ ಹಂಡ್ರೆಡ್ ಗ್ರಾಮ್ಸ್ ಮಾಡಲ್ ಗೆ ಅದೇನು ಆಗುತ್ತೆ ಮಾಡ್ತಾ ಇದಾರೆ ಸೊ ದಟ್ ಸ್ಟೇಜ್ ಇನ್ ಡಾಕ್ಯುಮೆಂಟ್ ಟೂ ಥೌಸಂಡ್ ಫಾರ್ಟಿ ಟೂ ಡೇಸ್ ಎವ್ರಿ ಡೇ ಇದೆ ಕ್ಲಾಕ್ ವಿ ಅಪ್ ಅಂಡ್ ದಿಸ್ ಬಿಲ್ಡ್ ಮಾಡಿಬಿಟ್ರೆ ಅಲ್ಲಿ ಲೈವ್ ನನ್ನ ಕ್ಲೈಮ್ಯಾಕ್ಸ್ ಬಂದ್ಬಿಡುತ್ತೆ ಅದ್ ಬರೀ ಒಂದು ಕಾಂಪಿಟೇಷನ್ ಸೀನ್ ಸರ್ ಇಮ್ಯಾಜಿನ್ ಬರೀ ಇಲ್ಲಿ ನಾವು ಇಂಜಿನಿಯರ್ಸ್ ಹಾಕಿ ಒಂದು ಟಾಪ್ಸ್ ಹಾಕಿ ನಾವು ರೋಡ್ ಬಿಲ್ಡ್ ಮಾಡಿದ್ರೆ ಕಂಪ್ಯೂಟರ್ ಗ್ರಾಫಿಕ್ಸ್ ಅಲ್ಲಿ ಅಥವಾ ಕ್ಯಾಡ್ ಅಲ್ಲಿ ಮಾಡಿಬಿಟ್ರೆ ಫಿನಿಶ್ ಜಸ್ಟ್ ಇಂಜಿನಿಯರ್ ಸಿಟಿಂಗ್ ಬಿಗ್ ಹಾಲ್ ನಲ್ಲಿ ಟೆನ್ ತೌಸಂಡ್ ಇಂಜಿನಿಯರ್ಸ್ ಟಾಪ್ಸ್ ಬಿಲ್ಡ್ ಇಟ್ ಪುಟ್ ಒನ್ ಸ್ಕ್ರೀನ್ ಫಿನಿಶ್ ದಟ್ ಇಸ್ ಆಲ್ ಐಮ್ ಆಸ್ಕಿಂಗ್ ಐಮ್ ನಾಟ್ ಆಸ್ಕಿಂಗ್ ಸಮಥಿಂಗ್ ನ್ಯೂ ಅಂಡ್ ಅದು ಫಿಜಿಕ್ಸ್ ಇಲ್ಲೇ ಇದೆ ಆಲ್ರೆಡಿ ಜಸ್ಟ್ ಸೋಲಾರ್ ಪೈನ್ ನಾವು ಇರೋ ಓಕೆ ಕ್ವಾಂಟಮ್ ಫಿಸಿಕ್ಸ್ ಅಪ್ಲೈ ಮಾಡೋಣ ಅದೇನೂ ಹೇಳ್ತಾ ಇಲ್ಲ ಓಕೆ ಮ್ಯಾಗ್ನೆಟಿಕ್ ಇದು ಮಾಡೋಣ ಲೆವಿಟೇಷನ್ ಅದನ್ನು ಹೇಳ್ತಾ ಇಲ್ಲ ಅರೆ ಟ್ರಾಂಪ್ಸ್ ಎಲ್ಲ ಇತ್ತು ಆವಾಗನೇ ಆವಾಗನೇ ಇತ್ತು ಎಲ್ಲ ಟ್ರಾಂಪ್ಸ್ ಅದೆಲ್ಲ ಇತ್ತು ಪವರ್ ಸಪ್ಲೈ ಅಲ್ಲಿಂದ ಸೊ ವಾಟ್ ಇಸ್ ದಿಸ್ ನ್ಯೂ ಥಿಂಗ್ ಐ ಆಮ್ ನಾಟ್ ಆಸ್ಕಿಂಗ್ ಎನಿ ನ್ಯೂ ಥಿಂಗ್ಸ್ ವೆರಿ ಸಿಂಪಲ್ ಥಿಂಗ್ಸ್ ಬಟ್ ವಿ ಹ್ಯಾವ್ ಟು ಯಾಕ್ ವೈ ವೈ ಟು ಟು ಡೂ ಇಟ್ ಇಟ್ ಬಿಕಾಸ್ ಅವಾಗ ಡಿನೈ ನಿಲ್ಸಕ್ಕಾಗಲ್ಲ ನಿಲ್ಸಕ್ಕಾಗಲ್ಲ ಅದು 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 ಎಲ್ಲರೂ ಇದ್ದಾರೆ ಅಲ್ಲಿ ಮುಂದೆ ಮುಂದೆ ಏನ್ ಮಾಡ್ತಾರೆ ಓ ಮಾಡೋಕ್ಕಿಲ್ಲ ಹೇಳ್ಬಿಟ್ರೆ ಫಿನಿಶ್ ಮಾಡಿ ೋರ್ಸಿದೀವಿ ನಾವು ದಟ್ ಇಸ್ ದ ಪಾಯಿಂಟ್ ಮೇಕ್ ಇಟ್ ಸೋ ಅಂಡ್ ಸೋ ಬಿಗ್ ದಟ್ ಕೆನ್ ನಾಟ್ ಇಗ್ನೋರ್ ಯು ದಟ್ ಇಸ್ ವೈ ಆಮ್ ಡೂಯಿಂಗ್ ಏನ್ ಟಾರ್ಗೆಟ್ ಇಟ್ಕೊಂಡಿದೀರಪ್ಪ ಅದು ದೇವ್ರ ಮೇಲೆ ಬಿಟ್ಟಿದ್ದೀನಿ ಸರ್ ಇವಾಗ ಯಾಕಂದ್ರೆ ಟ್ರೈನ್ ಟು ಫೈಂಡ್ ಗಾಡ್ ಇದೆ ದೇವ್ರಿಗೆ ನೋಡ್ತಾ ಇದಿ ಒಬ್ರು ವೆರಿ ನ್ಯಾಷನಲ್ ಅವಾರ್ಡ್ ವಿನಿಂಗ್ ಸಿನಿಮಾ ಫಿಲ್ಮ್ ಮೇಕರ್ ಟೋಲ್ಡ್ ಪ್ರವೀಣ್ ಕೃಪಾಕರ್ ಇಸ್ ನೇಮ್ ಇಸ್ ಈ ಟೋಲ್ಡ್ ಏ ಯಾರು ಒನ್ ಮೋರ್ ಪರ್ಸನ್ ಸಿಟಿಂಗ್ ಸೀನ್ ಹೇಳ್ತೀನಿ ಅವ್ರು ಇಲ್ಲಿ ಗೊತ್ತಿದ್ದಾರೆ ಪ್ರವೀಣ್ ಅವರು ಅವ್ರು ನ್ಯಾಷನಲ್ ಅವಾರ್ಡ್ ವಿನಿಂಗ್ ಫಿಲ್ಮ್ ಮೇಕರ್ ಇನ್ನೊಬ್ರು ಗೊತ್ತಿದ್ದಾರೆ ಅಲ್ಲಿ ನನ್ನ ಸೇಮ್ ಪಾಯಿಂಟ್ ಹೇಳಿ ಹಿಂಗ್ ಮಾಡ್ಬೇಕು ರೋಡ್ ಎಲ್ಲ ಅವ್ರು ಹೇಳಿದ್ರು ದಿಸ್ ಪರ್ಸನ್ ಹೆಂಡ್ ಏಯ್ ಅವ್ರು ಏನು ಬಿಡಲ್ಲ ನಿನ್ಗ ಎತ್ ಬಿಟ್ಟು ಕಳ್ಸ್ತಾರೆ ಎತ್ತಕೊಂಡ್ ಬಂದ್ರಿ ಅಂತ ಹೇಳ್ತಾರೆ ಏಯ್ ಅವನವನು ಎತ್ತಕೊಂಡ್ ಬಂದ್ರ ಹೋಗ್ಬಿಟ್ಟಿಯಾ ಸೊ ಪ್ರವೀಣ್ ಸರ್ ಸೇಸ್ ಏ ನೀನ್ ಏನ್ ಹೇಳ್ತಾ ಇದ್ಯಾ ಇವನು ದೇವ್ರಿಗೆ ಹಿಡ್ ಹುಡ್ಕೊಂಡ್ ಬರ್ತವನೇ ಅವ್ರನ್ ಏನ್ ಲೆಕ್ಕಾಚಾರ ಅವ್ರು ಯಾರ್ದು ಹೆಸರು ಹೇಳಿದ್ರು ಅದ್ ಹೇಳಕ್ ಹೇಳ್ತಾ ಇಲ್ಲ ಇಲ್ಲಿ ಬಟ್ ಈ ಸರ್ಚಿಂಗ್ ಫಾರ್ ಗಾಡ್ ಹೂ ಆರ್ ದೀಸ್ ಹ್ಯೂಮನ್ಸ್ ಯಾರು ಮನುಷ್ಯಾರು ದೇವ್ರೇಳ್ಕೊಂಡು ಬರ್ತಾ ಇದ್ದಾನೆ ಅದಕ್ಕೆ ದಟ್ ದ ಮೈ ಜರ್ನಿ ಸರ್ ಇನ್ ದಟ್ ಲಾಸ್ಟ್ ನಾವು ಓಂ ಚಾಂಟಿಂಗ್ ದು ಲಾರ್ಜೆಸ್ಟ್ ಗ್ರೂಪ್ ಆಫ್ ಓಂ ಚಾಂಟಿಂಗ್ ವರ್ಲ್ಡ್ ರೆಕಾರ್ಡ್ ಗೆ ನಾವು ಮಾಡಕ್ ಪ್ರಯತ್ನ ಮಾಡ್ತಾ ಬಜೆಟ್ ಬಜೆಟ್ನು ಇದೆ ಅದು ಇವೆಂಟ್ ಮಾಡಕ್ಕೆ ನೀವ್ ಎಲ್ಲಾ ಸಪೋರ್ಟ್ ಕೊಟ್ರೆ ಅದು ಬಿಗ್ ಆಗಿ ನಾವು ಮಾಡಬಹುದು ಇಮ್ಯಾಜಿನ್ ದ ಎಂಟೈರ್ ಫುಲ್ ಥಿಕ್ ಕಾಲಿಂಗ್ ಔಟ್ ಬ್ರಹ್ಮಾಂಡಸ್ ನೇಮ್ ಅವಾಗ ಅವ್ರು ನೋಡಿ ಎಲ್ಲ ಎಷ್ಟೊಂದು ಜನ ನನ್ನ ಹೆಸರು ಕಲಿತಾ ಇದಾರೆ ನೋಡೋಣ ಏನ್ ಬೇಕಂತ ಗಾಡ್ ಬ್ಲಸ್ ಯು ಸರ್ ಗಾಡ್ ಬ್ಲಸ್ ಯು ಸರ್ ಆಫ್ ದ ಟೆಕ್ನಿಕ್ಸ್ ಡ್ರಾಪಿಂಗ್ ಟೀ ನೆಕ್ಸ್ಟ್ ಒನ್ ಇಸ್ Okay, so these are harmonics. So then we also have